ಓಂ ದೇವಿ ಕಾತ್ಯಾಯಿನಿ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ಕಾತ್ಯಾಯಿನಿ ಪ್ರಚೋದಯಾತ್. ನಮಸ್ಕಾರ ಎಲ್ರಿಗೂ. ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿನ ಪೂಜೆ ಮಾಡ್ತೀವಿ. ದುರ್ಗಾದೇವಿಯು ಕಾತ್ಯಾಯಿನಿ ರೂಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಇನ್ನು ಈ ದಿನ ಯಾವ ಬಣ್ಣದ ಬಟ್ಟೆ, ನೈವೇದ್ಯ, ಹೂವು, ಹಾಗೆ ಮಂತ್ರ ಯಾವುದು, ಹಾಗೆ ಕತೆ ಏನು, ಅರಿಶಿಣದಿಂದ ನಾವು ಮಾಡಿಕೊಳ್ಬೇಕಾದಂಥ ಒಂದು ತಂತ್ರ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದ್ದರಿಂದ ನೀವು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯ ಆರನೇ ದಿನ ನಾವು ಕಾತ್ಯಾಯಿನಿ ದೇವಿನ ಪೂಜೆ ಮಾಡ್ತೀವಿ. ಹಾಗೆ ಚೆಂಡು ಹೂವು ಈಕೆಗೆ ಬಲು ಪ್ರಿಯವಾದಂಥ ಹೂವು. ಚೆಂಡು ಹೂವು ಕೆಲವರು ದೇವರಿಗೆ ಮುಡಿಸಲ್ಲ, ಸೊ ಹೀಗಾಗಿ ನೀವು ಮಲ್ಲಿಗೆ ಹೂವು ಅಥವಾ ರೋಸ್ ಇದು ಈ ಥರದ್ದು ಯಾವ್ದಾದ್ರು ಮುಡಿಸ್ಬೋದು. ಅದರಲ್ಲೂ ಹಳದಿ ಬಣ್ಣದ ಹೂಗಳನ್ನು ದೇವಿಗೆ ನೀವು ಅರ್ಪಿಸ್ಬೋದು. ಕಾರಣ, ದೇವಿಯು ಗುರುಗ್ರಹನ ಆಳ್ತಾರೆ. ಸೊ ಹಾಗಾಗಿ ಗುರುಗ್ರಹದ ಬಣ್ಣ ಹಳದಿಯಾಗಿರುತ್ತೆ. ಆದ್ದರಿಂದ ನೀವು ಹಳದಿ ಬಣ್ಣದ ಹೂಗಳನ್ನ ದೇವಿಗೆ ಅರ್ಪಣೆ ಮಾಡಬಹುದು. ಕಾತ್ಯಾಯಿನಿ ದೇವಿಗೆ ನೀವು ಜೇನುತುಪ್ಪ ಅಥವಾ ಜೇನುತುಪ್ಪದಿಂದ ಮಾಡಿದಂತಹ ನೈವೇದ್ಯನ ನೀವು ಇಡ್ಬೋದು. ಇನ್ನು ಸಿಹಿ ವೀಳ್ಯದೆಲೆ ಕೂಡ ನೀವು ಅರ್ಪಣೆ ಮಾಡಬಹುದು. ಕಾತ್ಯಾಯಿನಿ ದೇವಿಯ ವಾಹನ ಸಿಂಹ. ಇವಳಿಗೆ 4 ಕೈಗಳಿರುತ್ತೆ. ಒಂದು ಕೈಯಲ್ಲಿ ಕಮಲದ ಹೂವು, ಇನ್ನೊಂದು ಕೈಯಲ್ಲಿ ಖಡ್ಗ, ಮತ್ತು ಉಳಿದ 2 ಕೈಗಳಲ್ಲಿ ವರ ಹಾಗೂ ಅಭಯ ಮುದ್ರೆಯನ್ನು ಹೊಂದಿರ್ತಾಳೆ. ಕಾತ್ಯಾಯನ ಮಹರ್ಷಿಗಳ ಮಗಳಾದ್ದರಿಂದ ಈಕೆಯನ್ನು ಕಾತ್ಯಾಯಿನಿ ಅಂತ ಕರೀತಾರೆ. ಕಾತ್ಯಾಯಿನಿ ದೇವಿಯ ಅವತಾರದ ಮುಖ್ಯ ಉದ್ದೇಶವೇನು ಅಂತ ಹೇಳಿದ್ರೆ, ಮಹಿಷಾಸುರನ ಸಂಹಾರ ಮಾಡಲಿಕ್ಕಾಗಿ ಕಾತ್ಯಾಯಿನಿ ದೇವಿಯು ಜನನವಾಗುತ್ತೆ. ಎಲ್ಲ ದೇವತೆಗಳು ತಮ್ಮ ಸಮಾನ ಶಕ್ತಿಯನ್ನು ಒಟ್ಟುಗೂಡಿಸಿ ಕಾತ್ಯಾಯಿನಿಯನ್ನು ಸೃಷ್ಟಿಸಿದರು. ಶಿವನು ತ್ರಿಶೂಲವನ್ನು, ವಿಷ್ಣು ಸುದರ್ಶನ ಚಕ್ರವನ್ನು, ಇತರ ದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ದೇವಿಗೆ ನೀಡಿದರು. ಇದರಿಂದ ಮಹಿಷಾಸುರನ ಮರ್ದನವಾಗುತ್ತೆ. ಮಹಿಷಾಸುರ ತುಂಬ ಉಗ್ರವಾಗಿ ಎತ್ತರವಾಗಿ ರಾಕ್ಷಸ ರೂಪದಲ್ಲಿರ್ತಾನೆ. ಅವನು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದಾಗ ಬ್ರಹ್ಮ ಪ್ರತ್ಯಕ್ಷವಾಗಿ ಏನು ವರ ಬೇಕು ಅಂತ ಕೇಳಿದ್ರೆ, ಯಾವ ಪುರುಷನಿಂದಲೂ ನನ್ನ ವಧೆಯಾಗಬಾರ್ದು, ಅಂದರೆ ಸಂಹಾರವಾಗಬಾರ್ದು, ಕೇವಲ ಒಂದು ಹೆಣ್ಣಿನಿಂದ ಸಂಹಾರವಾಗಬೇಕು ಅಂತ ಅವನು ಕೇಳ್ಕೊತಾನೆ. ಆಗ ಬ್ರಹ್ಮ ತಥಾಸ್ತು ಅಂತ ಹೇಳ್ತಾರೆ.
ಮಹಿಷಾಸುರ, ನಾನು ಇಷ್ಟೊಂದು ಬಲಿಷ್ಠನಾಗಿದ್ದೀನಿ, ಇಷ್ಟೊಂದು ಉಗ್ರವಾಗಿದ್ದೀನಿ, ಕೇವಲ ಒಂದು ಹೆಣ್ಣು ನನ್ನ ಸಂಹಾರ ಮಾಡಲು ಸಾಧ್ಯ ಇಲ್ಲ ಅಂತ ತುಂಬ ಆರ್ಭಟದಿಂದ ದೇವತೆಗಳನ್ನಾಗಲಿ ಭೂಲೋಕನಾಗಲಿ ಆಳ್ತಿರ್ತಾನೆ. ಆ ಸಮಯದಲ್ಲಿ ಎಲ್ಲ ದೇವತೆಗಳು ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ಅದೇ ಸಮಯದಲ್ಲಿ ಕಾತ್ಯಾಯನ ಮಹರ್ಷಿಗಳು ಕೂಡ ತಪಸ್ಸು ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ದೇವಿಯು ಪ್ರತ್ಯಕ್ಷಳಾಗ್ತಾಳೆ. ಆಗ ಕಾತ್ಯಾಯನ ಮಹರ್ಷಿಗಳು, ನೀನು ನನ್ನ ಮಗಳಾಗಿ ಜನಿಸಬೇಕು ತಾಯಿ ಅಂತ ಕೇಳ್ಕೊತಾರೆ. ಆಗ ಅವಳು ತಥಾಸ್ತು ಅಂತ, ಯಾಕೆಂತೇಳಿದ್ರೆ ಯಾವ ಕೆಲಸ ಆಗಬೇಕು ಅಂತೇಳಿದ್ರೆ ಅದಕ್ಕೊಂದು ಮೂಲ ಉದ್ದೇಶ ಇದ್ದೇ ಇರುತ್ತೆ. ಆದ್ದರಿಂದ ದೇವಿಯು ತಥಾಸ್ತು ಅಂತ ಹೇಳ್ತಾಳೆ. ನಂತರ ಕಾತ್ಯಾಯನ ಮಹರ್ಷಿಗಳ ಮಗಳಾಗಿ ಜನಿಸ್ತಾಳೆ. ಅಷ್ಟೊತ್ತಿಗಾಗಲೇ ಮಹಿಷಾಸುರನ ಆರ್ಭಟ ಮಿತಿಮೀರಿರುತ್ತೆ. ಅಂಥ ಸಂದರ್ಭದಲ್ಲಿ ಎಲ್ಲ ದೇವಾನುದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ಕಾತ್ಯಾಯಿನಿ ದೇವಿಗೆ ಕೊಟ್ಟು ಮಹಿಷಾಸುರನ ವಧೆ ಮಾಡಲು ಆಜ್ಞಾಪಿಸ್ತಾರೆ. ಇದರಿಂದ ಘೋರ ಯುದ್ಧವೇ ನಡೆದು ಮಹಿಷಾಸುರನನ್ನು ಕಾತ್ಯಾಯಿನಿ ದೇವಿಯು ಕೊಲ್ತಾಳೆ. ಅದರಿಂದ ಮಹಿಷಾಸುರನ ಸಂಹಾರ ಕೂಡ ಆಗುತ್ತೆ. ಎಲ್ಲ ದೇವಾನುದೇವತೆಗಳಿಗೆ ಬಂದಂತಹ ಕಷ್ಟಗಳು ದೂರವಾಗುತ್ತೆ. ಕಾತ್ಯಾಯಿನಿ ದೇವಿಯು ಗುರುಗ್ರಹವನ್ನು ಆಳ್ತಾಳೆ. ಆದ್ದರಿಂದ ಯಾರಿಗೆಲ್ಲ ಗುರುದೋಷ ಇರುತ್ತೆ, ಗುರುಬಲ ಇರೋಲ್ಲ ಅಂಥವರು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಗುರುಗಳ ಅನುಗ್ರಹ ಕೂಡ ಆಗುತ್ತೆ. ನಂಬಿಕೆಗಳ ಪ್ರಕಾರ ಕಾತ್ಯಾಯಿನಿ ದೇವಿಯ ಪೂಜೆ ಮಾಡುವುದರಿಂದ ಹೆಣ್ಣು ಮಕ್ಕಳ ವಿವಾಹವು ಶೀಘ್ರ ಪೂರ್ಣಗೊಳ್ಳುತ್ತೆ ಮತ್ತು ಸೂಕ್ತ ವರ ಕೂಡ ಸಿಗ್ತಾನೆ ಅಂತ ನಂಬಿಕೆ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಆಜ್ಞಾಚಕ್ರ ಅಂತ ಹೇಳಿದ್ರೆ ಆರನೇ ಕಣ್ಣು ಇದ್ದೇ ಇದೆ. ಆದ್ದರಿಂದ ನಾವು ಆಜ್ಞಾಚಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕಾತ್ಯಾಯಿನಿ ದೇವಿನ ನಾವು ಪೂಜೆ ಮಾಡಬೇಕು. ಎಲ್ಲರಿಗೂ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ನಾವು ಹುಬ್ಬುಗಳ ಮಧ್ಯೆ ಹಣೆ ಮೇಲೆ ಒಂದು ಸಿಂಧೂರವನ್ನು ಇಟ್ಕೋಬೇಕು. ಸಿಂಧೂರವನ್ನು ಇಡೋತ್ತಿಗೆ ನಾವು ಸ್ವಲ್ಪ ಪ್ರೆಸ್ ಮಾಡಿ ಕುಂಕುಮನ ಇಟ್ಕೋತೀವಲ್ಲ, ಆ ಸಮಯದಲ್ಲಿ ಅದು ಆಜ್ಞಾಚಕ್ರವನ್ನು ಮುಟ್ಟುತ್ತೆ. ಹಾಗೆಯೇ ಯಾರೂ ಕೂಡ ನಮ್ಮ ಆಜ್ಞಾಚಕ್ರವನ್ನು ನೋಡಬಾರ್ದು ಅಂತೇಳಿ ನಾವು ಸಿಂಧೂರವನ್ನು ಇಟ್ಕೋತೀವಿ. ಅದು ಆ್ಯಕ್ಟಿವ್ ಆಗಬೇಕು ಅಂತ ಹೇಳಿದ್ರೆ ನೀವು ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕು. ಈಗಂತೂ ಬೊಟ್ಟುಗಳನ್ನ ಇಡದಿರೋಂಥದ್ದೇ ಫ್ಯಾಷನ್ ಆಗಿಬಿಟ್ಟಿದೆ. ಬಟ್ ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ನೀವು ಬೊಟ್ಟು ಯಾರು ಇಡ್ತೀರ ಅಂದರೆ ಸ್ಟಿಕ್ಕರಲ್ಲ, ಕುಂಕುಮವನ್ನು ಯಾರು ಇಡ್ತೀರಾ ಅವರಿಗೆ ಆಜ್ಞಾಚಕ್ರ ಚೆನ್ನಾಗಿರುತ್ತೆ. ಆ ದುರ್ಗಾದೇವಿಯು ನಮಗೊಂದು ಇದೊಂದು ವರಪ್ರದಾನವಾಗಿ ನೀಡಿದ್ದಾಳೆ. ಇನ್ನು ಅರಿಶಿಣದಿಂದ ನಾವು ಹೇಗೆ ಒಂದು ತಂತ್ರವನ್ನು ಮಾಡ್ಕೋಬೋದು ಅಂತ ಹೇಳಿದ್ರೆ, ಆರನೇ ದಿನ ನೀವು ಅರಿಶಿಣವನ್ನು, ಅರಿಶಿಣ ಕೊಂಬೆ ಇರ್ಬೋದು ಅಥವಾ ಹಸಿ ಅರಿಶಿಣ ಇರ್ಬೋದು ಅಥವಾ ಪುಡಿನೇ ಇರ್ಬೋದು. ಪುಡಿ ತಗೊಳ್ಳೋದಾದರೆ ನೀವು ಒಳ್ಳೆ ಕ್ವಾಲಿಟಿ ಇರೋಂಥದ್ದು ತಗೋಬೇಕು, ಮಿಶ್ರಣ ಇರೋಂಥದ್ದು ತಗೋಬಾರ್ದು. ನೀವು ಮೈಗೆ ಹಚ್ಕೊಳ್ಳೋಂಥದ್ದು ಯಾವುದಿರುತ್ತೆ ಆ ಥರದ್ದು ಒಂದು ಅರಿಶಿಣ ಪುಡಿಯನ್ನು ತಗೊಂಡು ದೇವಿಗೆ ಅರ್ಚನೆ ಮಾಡಿಸ್ಬೇಕು. ಅಥವಾ ನಿಮ್ಮ ಮನೆಯಲ್ಲಿ ದೇವಿ ವಿಗ್ರಹ ಇದ್ದರೆ ಅರಿಶಿಣದಿಂದ ಅರ್ಚನೆ ಮಾಡಿ. ನೀವು ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸೋದಾದರೆ ಅಥವಾ ಪೂಜೆ ಮಾಡಿಸೋದಾದರೆ ಶುದ್ಧವಾದ ಅರಿಶಿಣವನ್ನು ತೆಗೆದುಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಅದನ್ನ ತಗೊಬರ್ಬೇಕು. ಮತ್ತು ತಂದ ಮೇಲೆ ನೀವು ಅದನ್ನ ಹಣೆಗಾದರೂ ಇಟ್ಕೋಬೋದು, ಜೊತೆಗೆ ನೀವು ಮೈಗಾದರೂ ಹಚ್ಕೊಂಡು ಸ್ನಾನ ಮಾಡ್ಬೋದು. ಇದರಿಂದ ನಿಮ್ಗೆ ಏನು ಪ್ರಯೋಜನ ಅಂತ ಹೇಳಿದ್ರೆ, ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ವಿವಾಹ ಆಗಿಲ್ಲ ಅಂಥವರು ಈ ಅರಿಶಿಣವನ್ನು ಮೈಗೆ ಹಚ್ಕೊಳ್ಳೋದ್ರಿಂದ ನಿಮಗೆ ಆದಷ್ಟು ಬೇಗ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಇದಿಷ್ಟು ನೀವು ಅರಿಶಿಣ ಪುಡಿಯಿಂದ ಮಾಡ್ಕೊಳ್ಳಬಹುದಾದಂಥ ಒಂದು ಚಿಕ್ಕ ಪ್ರಯೋಗ. ಇನ್ನು ಕಾತ್ಯಾಯಿನಿ ದೇವಿಯನ್ನು ಯಾವ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು ಅಂತ ಹೇಳಿದ್ರೆ, ನಿಮಗೆ ಪಂಚಮಿ ತಿಥಿ ಶನಿವಾರ ಮಧ್ಯಾಹ್ನ 12 ಗಂಟೆ 3 ನಿಮಿಷದವರೆಗೂ ಇರುತ್ತೆ. ನಂತರನೇ ಷಷ್ಠಿ ತಿಥಿ ಪ್ರಾರಂಭವಾಗೋದು. ಆದ್ದರಿಂದ ನೀವು 28ನೇ ತಾರೀಕು ಅಂದರೆ ಭಾನುವಾರ ಷಷ್ಠಿ ಅಂತ ಪರಿಗಣಿಸಲಾಗಿದೆ. ನೀವು ಕ್ಯಾಲೆಂಡ್ರಲ್ಲೆಲ್ಲ ನೋಡ್ಬೋದು. ನಂತರ ಷಷ್ಠಿ ತಿಥಿ ಭಾನುವಾರ ಮಧ್ಯಾಹ್ನ 2 ಗಂಟೆ 27 ನಿಮಿಷದವರೆಗೆ ಮಾತ್ರ ಇರುತ್ತೆ. ಅದಾದಮೇಲೆ ಸಪ್ತಮಿ ಅಂದರೆ ಸಪ್ತಮಿ ಸ್ಟಾರ್ಟ್ ಆಗೋದ್ರಿಂದ ನಾವು ಕಾಳರಾತ್ರಿನ ಪೂಜೆ ಮಾಡ್ತೀವಿ. ನಿಮಗೆ ಶನಿವಾರ ಮಧ್ಯಾಹ್ನ ಮೇಲೆ ಹಾಗೂ ಭಾನುವಾರ 2 ಗಂಟೆ 27 ನಿಮಿಷ ಮಧ್ಯಾಹ್ನ ಇದುವರೆಗೂ ನಿಮಗೆ ಷಷ್ಠಿ ತಿಥಿ ಇರುತ್ತೆ. ಈ ಸಮಯದಲ್ಲಿ ನೀವು ದೇವಿ ಕಾತ್ಯಾಯಿನಿಯನ್ನು ಪೂಜೆ ಮಾಡ್ಕೋಬಹುದು. ಇನ್ನು ಬ್ರಾಹ್ಮಿ ಮುಹೂರ್ತ ಪೂಜೆ ಕೂಡ ವಿಶೇಷವಾಗಿರುತ್ತೆ. ಶನಿವಾರ ಮಧ್ಯಾಹ್ನ 1 ಗಂಟೆ 26 ನಿಮಿಷದಿಂದ 3 ಗಂಟೆ 14 ನಿಮಿಷದವರೆಗೂ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಇನ್ನು ಗೋಧೂಳಿ ಲಗ್ನ ನಂತರ ನೈಟಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಭಾನುವಾರ ಕೂಡ ನೀವು ಕಾತ್ಯಾಯಿನಿ ದೇವಿಯನ್ನೇ ಆರಾಧನೆ ಮಾಡಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಕಾತ್ಯಾಯಿನಿ ದೇವಿನ ಆರಾಧನೆ ಮಾಡ್ಬೋದು. ಶನಿವಾರ ನಿಮಗೆ ಬೆಳಗ್ಗೆ 9 ಗಂಟೆ 41 ನಿಮಿಷದಿಂದ 11 ಗಂಟೆ 53 ನಿಮಿಷದವರೆಗೆ ಬೆಳಗಿನ ಪೂಜೆ ಮಾಡ್ಕೋಬೋದು. ಇನ್ನು ಗೋಧೂಳಿ ಲಗ್ನದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ತಪ್ಪಿದರೆ ಜಪ ತಪ ಮಾಡಿ ಏನಾದರೂ ಸಿದ್ಧಿ ಮಾಡ್ಕೋಬೇಕು ಅಂತ ಹೇಳೋರು ರಾತ್ರಿ 9 ಗಂಟೆ 5 ನಿಮಿಷದಿಂದ 11 ಗಂಟೆ 7 ನಿಮಿಷದವರೆಗೂ ಸ್ಥಿರ ಲಗ್ನ ಇರುತ್ತೆ. ಹಾಗಾಗಿ ಈ ಲಗ್ನದಲ್ಲಿ ನೀವು ಕೂಡ ಜಪಗಳನ್ನ ಮಾಡ್ಕೋಬೋದು ಅಥವಾ ಮಹಾಮಂಗಳಾರತಿಗಳನ್ನು ಕೂಡ ಮಾಡ್ಕೋಬಹುದು. ಇನ್ನು ದೇವಿಗೆ ಯಾವ ಬಣ್ಣದ ಬ್ಲೌಸ್ ಪೀಸ್ ಆಗಲಿ ಅಥವಾ ಸೀರೆ ಆಗಲಿ ಅರ್ಪಿಸಬೇಕು ಅಂತ ಹೇಳಿದ್ರೆ ಗ್ರೇ ಕಲರು ನೀವು ಕೂಡ ಅದನ್ನೇ ಹಾಕೋಬಹುದು. ಇನ್ನು 2 ದಿನ ಇರೋದ್ರಿಂದ ಭಾನುವಾರ ಯಾವ ಕಲರ್ ಹಾಕ್ಕೋಬೇಕು ಅಂತ ಹೇಳಿದ್ರೆ ನೀವು ಹಳದಿ ಮತ್ತು ಕೆಂಪು ಮಿಶ್ರಣದಲ್ಲಿರೋಂಥ ಬಣ್ಣದ ಬಟ್ಟೆಗಳನ್ನ ನೀವು ಧರಿಸ್ಕೋಬಹುದು. ಮಂತ್ರಗಳನ್ನ ಈಗಾಗಲೇ ಹೇಳಿದ್ದೀನಿ ವಿಡಿಯೋದ ಸ್ಟಾರ್ಟಿಂಗಲ್ಲೇ.
ಆ ಮಂತ್ರನೇ ಹೇಳ್ಕೊಳ್ಳಿ. ಇನ್ನೊಂದು ಮಂತ್ರ ಕೂಡ ಇದೆ, ಓಂ ದೇವಿ ಕಾತ್ಯಾಯಿನಿಯೇ ನಮಃ. ಈ ಮಂತ್ರವನ್ನು ಕೂಡ ನೀವು 108 ಸರಿ ಜಪ ಮಾಡ್ಕೋಬೋದು. ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದರಿಂದ ಯಾರಿಗೆಲ್ಲ ವಿವಾಹ ಭಾಗ್ಯ ಇಲ್ಲ ಅಂತ ಕೊರಗುತ್ತಿರ್ತೀರ ಅಂಥವರು ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ವಿವಾಹ ಭಾಗ್ಯ ಅಂದರೆ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಅರಿಶಿಣದ ಪುಡಿಯಿಂದ ನಾನು ಹೇಳಿದ ತಂತ್ರ ಮಾಡಿ, ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಈಕೆಯ ಆರಾಧನೆಯಿಂದ ನಿಮಗೆ ಶತ್ರುಗಳ ಕಾಟ ಕೂಡ ನಿವಾರಣೆಯಾಗುತ್ತೆ. ಜೊತೆಗೆ ಪ್ರತಿಯೊಂದು ಕೆಲಸದಲ್ಲೂ ಅಡೆತಡೆಗಳಿದ್ದರೆ ಅದು ಕೂಡ ನಿವಾರಣೆಯಾಗಿ ನಿಮಗೆ ಜಯ ಅನ್ನೋದು ಸಿಗುತ್ತೆ. ಇದರಲ್ಲ ವೀಕ್ಷಕರೇ, ಇದಿಷ್ಟು ದುರ್ಗಾದೇವಿ ಅಂದರೆ ಕಾತ್ಯಾಯಿನಿ ದೇವಿ ಬಗ್ಗೆ ಇರುವಂತಹ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.